ಕರ್ನಾಟಕ ಕಾಂಗ್ರೆಸ್ ಸರ್ಕಾರದ ಹಗರಣಗಳ ಕುರಿತಂತೆ ಇದೀಗ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಮಾತಾಡ್ತಾ ಇದ್ದಾರೆ, ಬನ್ನಿ ಕೇಳೋಣ.
When she was eligible only for fourteen to sixty-two sites only, she was eligible to get sites. ತಪ್ಪು ಮಾಹಿತಿ ಅನ್ನೋದನ್ನ ಇವತ್ತು ಪತ್ರಿಕಾಗೂ ಮಾಧ್ಯಮದ ಸ್ನೇಹಿತರ ಮುಂದೆ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಬಹಳ ಪ್ರಮುಖವಾಗಿರ್ತಕ್ಕಂಥ ಮತ್ತೊಂದು ಅಂಶ, ಈ ಮೂಡ ಹಗರಣದಲ್ಲಿ ಎರಡು ಪ್ರಕರಣಗಳಿದೆ. ಮೊದಲನೇದು ತಮಗೆಲ್ಲ ತಿಳಿದಿರೋ ಹಾಗೆ ಮಾನ್ಯ ಮುಖ್ಯಮಂತ್ರಿಗಳ ಧರ್ಮಪತ್ನಿಗೆ ಸಿಕ್ ಕೊಟ್ಟಿರ್ತಕ್ಕಂಥ ಹದಿನಾಲ್ಕು ನಿವೇಶನಗಳು, ಇದು ಒಂದು ಪ್ರಕರಣ. ಮತ್ತೊಂದು ಪ್ರಕರಣ ತಾವು ನೋಡಿದ್ರೆ ಮಾನ್ಯ ಸಚಿವರಾಗಿರ್ತಕ್ಕಂಥ ಬೈರತಿ ಸುರೇಶ್ ಅವರು, ಗೌರವಾನ್ವಿತ ನಗರಾಭಿವೃದ್ಧಿ ಸಚಿವರು, ಈ ಒಂದು ಅಕ್ರಮದ ಬಗ್ಗೆ ಮಾಹಿತಿ ಬರ್ತಾ ಇದ್ದಂಗೆ ಒಂದು ಕ್ಷಣನೂ ಕೂಡ ತಡೆ ಮಾಡೋದಿಲ್ಲ. ಓಡೋಡಿ ಮೈಸೂರಿಗೆ ಹೋಗ್ತಾರೆ, ಆತುರ ಆತುರವಾಗಿ ಮೈಸೂರಿಗೆ ಹೋಗ್ತಾರೆ. ಅಲ್ಲಿ ಹೋಗಿ ಮೂಡ ಸಭೆನ ಕರೀತಾರೆ, ಅಧಿಕಾರಿಗಳ ಸಭೆನ ಕರೀತಾರೆ. ಅಭಿ ಅಧಿಕಾರಿಗಳ ಸಭೆನ ಕರೆದು ಎಲ್ಲ ಮಾಹಿತಿಗಳನ್ನು ಪಡೆದುಕೊಂಡು ಏಕಾಏಕಿ ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ಎಲ್ಲರನ್ನೂ ಕೂಡ ಟ್ರಾನ್ಸ್ಫರ್ ಮಾಡ್ತಾರೆ. ಯಾವ ಅಧಿಕಾರಿಗಳಿಗೆ ಪನಿಷ್ಮೆಂಟ್ ಆಗಬೇಕಾಯಿತ್ತು, because when more than five thousand crores worth sites has been allotted for the influential people, ಐದು ಸಾವಿರಕ್ಕೂ ಕೋಟಿಗೂ ಹೆಚ್ಚು ಬೆಲೆ ಬಾಳ್ತಕ್ಕಂಥ ಸೈಟನ್ನು ಬೇಕಾಬಿಟ್ಟು ಇವತ್ತು ಅಲಾಟ್ ಮಾಡಿದಂಥ ಸಂದರ್ಭದಲ್ಲಿ the concern minister Byrathi Suresh ಇವತ್ತು ಮೈಸೂರು ಹೋಗ್ತಾರೆ, ಸಭೆ ಮಾಡ್ತಾರೆ, ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡು ಅವ್ರನ್ನ ಪನಿಷ್ ಮಾಡೋ ಬದಲು ವರ್ಗಾವಣೆ ಮಾಡ್ತಾರೆ. ಅಂದರೆ minister is trying to protect the officials who are involved in the scam. Honorable Minister Byrathi Suresh, who is the Urban Development Minister, who rushed on the same day to Mysore, convened the meeting of all Urban Development Authority officials. ನಾವು ಅನ್ಕೊಂಡಿದ್ದು minister will take a strict action, they will punish the concerned officials. ಅದನ್ನು ಮಾಡಲಿಲ್ಲ ಸಚಿವರು. ತತ್ಕ್ಷಣ ಅಧಿಕಾರಿಗಳೆಲ್ಲರೂ ಕೂಡ ವರ್ಗಾವಣೆ ಮಾಡ್ತಾರೆ. ಮತ್ತೊಂದು ಕಡೆ ಯಾವ ಜಿಲ್ಲಾಧಿಕಾರಿ ಮೂಡಾದಲ್ಲಿ ಇಷ್ಟು ದೊಡ್ಡ ಭ್ರಷ್ಟಾಚಾರ ಹಗರಣ ನಡೀತಾ ಇದೆ ಅಂತ ಹೇಳಿ ಆ ಭ್ರಷ್ಟಾಚಾರದ ಬಗ್ಗೆ ತನಿಖೆ ಮಾಡಿ ವರದಿಯನ್ನು ನೀಡಿದ್ದಾರೆ ಡಿ ಸಿ ಜಿಲ್ಲಾಧಿಕಾರಿ. ಆ ಜಿಲ್ಲಾಧಿಕಾರಿಯನ್ನು ಕೂಡ ವರ್ಗಾವಣೆ ಮಾಡ್ತಾರೆ ತರಾತುರಿಯಲ್ಲಿ. ಸೊ ಹಾಗಾಗಿ ಇದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಕಾಣ್ತದೆ. ಮಾನ್ಯ ಮುಖ್ಯಮಂತ್ರಿಗಳ ತವರು ಜಿಲ್ಲೆನಲ್ಲಿ ಇವತ್ತು ಸಂಬಂಧಪಟ್ಟಂಥ ಸಚಿವ ಸುರ್ ಬೈರತಿ ಸುರೇಶ್ ಅವರು ಇವತ್ತು ಹಗರಣವನ್ನು ಮುಚ್ಚಾಕ್ತಕ್ಕಂಥ ಪ್ರಯತ್ನ ಮಾಡಿದ್ದಾರೆ. ಅಲ್ಲಿರ್ತಕ್ಕಂಥ ಎಲ್ಲ ಕಡತಗಳನ್ನು Minister Byrathi Suresh, he himself carries all the relevant files to Bangalore. Mysuru ಕಚೇರಿಯಲ್ಲಿ, ಮೂಡ ಕಚೇರಿಯಲ್ಲಿದ್ದಂಥ ಎಲ್ಲ ಕಡತಗಳನ್ನು ಸ್ವತಃ ಸಚಿವರೇ ಎತ್ಕೊಂಡು ಬೆಂಗಳೂರಿಗೆ ಬರ್ತಾರೆ. ನಾನು ನಿನ್ನೆನೂ ಕೂಡ ಮಾಹಿತಿಗಳನ್ನು ತೆಗೆದುಕೊಳ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದೆ. ನಿನ್ನೆನೂ ಕೂಡ ಅದು ನಡೀತಾನೆ ಇದೆ ಇನ್ನೂ ಕೂಡ. ಯಾಕೆ ಅಂತ ಹೇಳಿದ್ರೆ, this is first of its kind, never in the history of Karnataka where the concerned minister and the, the chief minister, who also hails from the Mysore district, such a big land scam has taken place in Mysore. ಇಂಥ ದೊಡ್ಡ ಭ್ರಷ್ಟಾಚಾರ ಪ್ರಕರಣ ಬಹಿರಂಗ ಆಗಬಾರ್ದು, ಚರ್ಚೆಗೆ ಬರಬಾರ್ದು ಅಂತೇಳಿ ಎಲ್ಲ ಕಡತಗಳನ್ನು ಮುಚ್ಚಿಡ್ತಕ್ಕಂಥ ಕೆಲಸವನ್ನು ಬೈರತಿ ಸು- ಸುರೇಶ್ ಅವರು ಮಾಡ್ತಾ ಇರ್ತಕ್ಕಂಥದ್ದು. ಇವತ್ತು ತಮಗೆ ಮತ್ತೊಂದು ಅಂಶ ನಿಮಗೆ ಗಮನದಲ್ಲಿರಲಿ. ಮುಖ್ಯಮಂತ್ರಿಗಳು ಪದೇ ಪದೇ ಏನು ಇವತ್ತು ಆ ದೇವನೂರು ಜಮೀನು ಬಗ್ಗೆ, ಬೆಲೆ ಬಗ್ಗೆ ಇವತ್ತು ಮಾತನಾಡ್ತಾ ಇದ್ದಾರೆ. ಆಸ್ ಆನ್ ಟುಡೇ ಯಾವ ನಿವೇಶನಗಳು ಮುಖ್ಯಮಂತ್ರಿಗಳ ಧರ್ಮಪತ್ನಿಗೆ ಕೊಟ್ಟಿದ್ದಾರೆ, ಹದಿನಾಲ್ಕು ನಿವೇಶನಗಳು, the guideline value of the site as on today is three thousand rupees per square feet. The guideline value of the sites that has been allotted to Chief Minister wife is three thousand rupees per square feet. Market value of this site is more than nine thousand rupees. ಒಂಬತ್ತು ಸಾವಿರಕ್ಕೂ ಹೆಚ್ಚು ಕೋಟಿ, ಒಂಬತ್ತು ಸಾವಿರ ರೂಪಾಯಿಗೂ ಹೆಚ್ಚು ಬೆಲೆ ಬಾಳ್ತಕ್ಕಂಥ, ಪರ್ ಸ್ಕ್ವೇರ್ ಫೀಟಿಗೆ ಬೆಲೆ ಬಾಳ್ತಕ್ಕಂಥ ನಿವೇಶನ ಇದು. ಐದನೇ ಪ್ರಮುಖವಾಗಿರ್ತಕ್ಕಂಥ ಅಂಶನ ಆಗಲೇ ಹೇಳಿದಾಗೆ ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ನಮಗೆ ಸಿಗಬೇಕಾಗಿದೆ ಅನ್ನೋ ಮಾತನ್ನು ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ, ಶಾಸಕರು ಕೂಡ ಅವ್ರಿಗೆ ಬೆಂಬಲವಾಗಿ ಹೇಳ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ನಿಮಗೆ ಸ್ಪಷ್ಟತೆ ಇರಲಿ, ಪತ್ರಿಕಾಗೂ ಮಾಧ್ಯಮ ಸ್ನೇಹಿತರನ್ನ ಹೇಳ್ತಾ ಇದ್ದೇನೆ, ಮುಖ್ಯಮಂತ್ರಿಗಳ ಧರ್ಮಪತ್ನಿ she was eligible only for forty into sixty ಏನಿದೆ, ಎರಡೇ ಸೈಟಿಗೆ ಎಲಿಜಿಬಲ್ ಇದ್ದಿರ್ತ ಇರ್ತಕ್ಕಂಥದ್ದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.